Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಯಾವುದೇ ರೀತಿ ಆಪ್ಷನ್ಸ್ ಇರೋದಿಲ್ಲ, ಜಸ್ಟ್ ರ್ಯಾಂಡಮ್ ವಿಡಿಯೋ ಅಂತ ನಾನು ಹೇಳ್ತೀನಿ. ಸೊ ಇದು ಎಲ್ಲರಿಗೂ ರೆಸೊನೇಟ್ ಆಗತ್ತೆ. ನಿಮ್ಮ ಮನಸ್ಸಿನಲ್ಲಿರುವಂಥ ವ್ಯಕ್ತಿ ಯಾರು ಬೇಕಾದರೂ ಆಗಿರಲಿ, ಆ ಒಂದು ವ್ಯಕ್ತಿ ನಿಮಗೆ ತುಂಬ ಇಂಪಾರ್ಟೆಂಟ್ ಇದ್ದಾರೆ, ತುಂಬ ಸ್ಪೆಷಲ್ ಇದ್ದಾರೆ, ತುಂಬಾನೇ ಅವರು ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ, ನೀವು ಅವ್ರನ್ನ ತುಂಬ ಇಷ್ಟಪಡ್ತಾ ಇದ್ದೀರಾ. And in the same way ನೀವಿಬ್ರು ಒಂದು ಒಳ್ಳೆ ಕಮಿಟೆಡ್ ರಿಲೇಶನ್ಶಿಪ್ಪಲ್ಲಿ ಇದ್ದೀರಾ. ಆ್ಯಂಡ್ ನಿಮ್ಮಿಬ್ಬರ ಮಧ್ಯೆ ಯಾವುದೇ ರೀತಿ ತೊಂದರೆಗಳಿಲ್ಲ. ತೊಂದರೆಗಳೆಂದರೆ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ರೂ ಕೂಡ ಈ ಒಂದು ವ್ಯಕ್ತಿ ನಿಮಗೆ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ, ಪ್ರೀತಿ ಮಾಡ್ತಾ ಇದ್ದಾರೆ ಅಂದರೆ ಈ ಒಂದು ವಿಡಿಯೋನ ನೋಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಸೊ ಕಾನ್ಸೆಪ್ಟ್ ಏನು ಅಂತ ಅಂದರೆ, ನೀವು ಯಾರ ಜೊತೆ ಕನೆಕ್ಟ್ ಆಗಿದ್ದೀರಾ, ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ ಆ ಒಂದು ವ್ಯಕ್ತಿ ಅವರ ಡೀಪ್ ಫೀಲಿಂಗ್ಸ್, ಅವರ ಒಂದು ನಿಜವಾದ ಆಳವಾದ ಭಾವನೆಗಳೇನು, ಅವ್ರು ಯಾಕೆ ನಿಮ್ಮ ಲೈಫಲ್ಲಿ ಬಂದರು, ಅವರಿಂದ ನಿಮಗೇನು ಬೇಕು, ನಿಮಗೆ ನಿಮ್ಮಿಂದ ಅವ್ರಿಗೇನು ಬೇಕು, ಎಲ್ಲವೂ ಕೂಡ ತಿಳ್ಕೊಳ್ಳೋಣ. ಒಂದು ಜನರಲ್ ಲವ್ ರೀಡಿಂಗ್ ಇರುತ್ತೆ. ಸೊ ಈ ಒಂದು ವಿಡಿಯೋನ ನಾನು ಮಾಡಬೇಕು ಅಂತ ಒಂದು ಥಾಟ್ ಬಂತು, ಜಸ್ಟ್ I am shooting ಅಂತ ನಾನು ಹೇಳ್ತೀನಿ. ಓಕೆ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ let's start. So ನಿಮ್ಮ ಮನಸ್ಸಿನಲ್ಲಿರುವಂಥ ವ್ಯಕ್ತಿ ಅವರ ನಿಜವಾದ ಆಳವಾದ ಭಾವನೆಗಳು ಏನು, ಅವರ ಟ್ರೂ ಫೀಲಿಂಗ್ಸ್ ಏನು, ಆ್ಯಂಡ್ ಅವ್ರು ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಆ್ಯಂಡ್ ಅವರು ನಿಮಗೋಸ್ಕರ ಏನೆಲ್ಲ ರಿಸ್ಕ್ ತಗೊಳ್ತಾರೆ, ಎಲ್ಲವೂ ಕೂಡ ಇವಾಗ ಈ ಒಂದು ರೀಡಿಂಗಲ್ಲಿ ನೋಡೋಣ. ಅವರ ನೇಮ್ನ ತ್ರೀ ಟೈಮ್ಸ್ ಇಂಟೆನ್ಷನಲ್ಲಿ ಹೇಳ್ಕೊಂಡು ಈ ಒಂದು ವಿಡಿಯೋನ ನೋಡಿದ್ರೆ ಡೆಫಿನೆಟ್ಲಿ ನಿಮ್ಮೆಲ್ಲರಿಗೂ ಇದು ವಿಡಿಯೋ ತಲುಪುತ್ತೆ, ರೆಸೊನೇಟ್ ಆಗುತ್ತೆ ಅಂತ ಹೇಳ್ತಾ let's begin. So bottom of the card Temperance ಇದೆ. ಸೊ ಗಾಯ್ಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಸೊ ಯಾವಾಗಾದ್ರೂ ಈ ಒಂದು ವಿಡಿಯೋನ ನೋಡಿ ನಿಮಗೆ ಆ ಒಂದು ದಿನದಿಂದ ಈ ಒಂದು ವಿಡಿಯೋ ನಿಮಗೆ ರೆಸೊನೇಟ್ ಆಗ್ತಾ ಬರುತ್ತೆ. Okay, so bottom of the card Temperance ಇದೆ, ಏಸ್ ಆಫ್ ವ್ಯಾಂಡ್ಸ್ ಇದೆ, okay, Ace of Cups, okay, Six of Wands, Queen of Pentacles, Wheel of Fortune, okay, and Eight of Swords. Okay, so guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಾ ಇದೆ ಅಂದರೆ, ಈ ಒಂದು ವ್ಯಕ್ತಿ ನಿಮ್ಮನ್ನ ಆ್ಯಕ್ಚುಲಿ ಆ್ಯಕ್ಚುಲಿ ತುಂಬಾನೇ ಬಿಲೀವ್ ಮಾಡ್ತಾರೆ ಅಂತ ನಾನು ಹೇಳ್ಬೋದು. ನನಗೆ ಫಸ್ಟ್ ಥಾಟ್ ಏನು ಬರ್ತಿದೆ ಅಂದರೆ, ಈ ಒಂದು ವ್ಯಕ್ತಿ ನೀವು ಯಾರ ಜೊತೆ ಕನೆಕ್ಟ್ ಆಗಿದ್ದೀರಾ ಅಥವಾ ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆಕ್ಚುಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಬ್ಲೈಂಡ್ ಆಗಿ ಬಿಲೀವ್ ಮಾಡ್ತಾ ಇದ್ದಾರೆ, ಬ್ಲೈಂಡ್ ಆಗಿ ನಂಬ್ತಾ ಇದ್ದಾರೆ. ನೀವೇನೇ ಹೇಳ್ ಹೇಳಿದ್ರು ಕೂಡ ಅದು ನಿಜ ಅಂತಾನೆ ಅವ್ರು ನಂಬ್ತಾ ಇದ್ದಾರೆ ಅಂತಾನೂ ಕೂಡ ಹೇಳ್ತಾ ಹೇಳ್ಬಹುದು. ಯಾಕಂತಂದ್ರೆ ಅವ್ರಿಗೆ ಬೇಕಾಗಿರೋದು ನೀವು. At end of the day ಅವ್ರ ಲೈಫಲ್ಲಿ ಯಾರೇ ಬಿಟ್ಟೋಗ್ಲಿ ಅಥವಾ ಎಷ್ಟೇ ಒಂದು ಸಿಚುಯೇಷನ್ ಕ್ರಿಟಿಕಲ್ ಆಗಿರ್ಲಿ, ಅವ್ರಿಗೆ ಎಂಡ್ ಆಫ್ the day ಬೇಕಾಗಿರೋದು ನೀವು, ನಿಮ್ಮ ಪ್ರೀತಿ. ಅಂಡ್ ಈ ಒಂದು ಕನೆಕ್ಷನ್ ಅಲ್ಲಿ ಅವ್ರಿಗೆ ಇಂಪಾರ್ಟೆಂಟ್ ಆದದ್ದು ನಿಮ್ಮ ಪ್ರೀತಿ ಮಾತ್ರ. ಅವ್ರಿಗೆ ಏನ್ ಕಾಣಿಸ್ತಾ ಇದೆ ನಿಮ್ಮಲ್ಲಿ ಅಂದ್ರೆ ಒಳ್ಳೆ ಗುಣ ಇದೆ, ಒಳ್ಳೆ ವ್ಯಕ್ತಿತ್ವ ಇದೆ, ಅಂಡ್ ನಿಮ್ದೇ ಆದಂತ ಒಂದು ಓನ್ ಐಡೆಂಟಿಟಿ ಇದೆ, ಅಂಡ್ ನೀವು ಯಾರ ಮೇಲೂ ಕೂಡ ಡಿಪೆಂಡ್ ಆಗಲ್ಲ, ಇಂಡಿಪೆಂಡೆಂಟ್ ಆಗಿದ್ದೀರಾ, ಅಂಡ್ ತುಂಬಾ ಬೋಲ್ಡ್ ಆಗಿದ್ದೀರಾ, ಸ್ಟ್ರಾಂಗ್ ಆಗಿದ್ದೀರಾ. ಇದೆಲ್ಲಾನು ಕೂಡ ನಿಮ್ಮನ್ನ ನೋಡಿದಾಗ ಅವ್ರಿಗೆ ಫೀಲ್ ಆಗತ್ತೆ. ಫೀಲ್ ಆಗೋದಲ್ಲ ನೀವು ಇರೋದೇ ಹಾಗೆ ಅಂತನೂ ಕೂಡ ಹೇಳ್ಬಹುದು. ಸೊ ಇದೆಲ್ಲ ನೋಡಿದಾಗ ಈ ಒಂದು ವ್ಯಕ್ತಿ ತುಂಬಾ ಪ್ರೌಡ್ ಫೀಲ್ ಮಾಡ್ತಾರೆ. ಯಾರಾದ್ರೂ ಒಂದು ಲೈಫ್ ಪಾರ್ಟ್ನರ್ನ ಆಯ್ಕೆ ಮಾಡ್ಕೊಳ್ಬೇಕು ಅಂದ್ರೆ ನನ್ನ ಪಾರ್ಟ್ನರ್ ತರ ಇರುವಂತ ವ್ಯಕ್ತಿ, ವ್ಯಕ್ತಿತ್ವ ಉಳ್ಳಂತ ವ್ಯಕ್ತಿ ಎಲ್ಲಾರ್ಗೂ ಸಿಗ್ಲಪ್ಪ ಅಂತ ಇವ್ರು ತುಂಬಾನೇ ಮ್ಯಾನಿಫೆಸ್ಟ್ ಮಾಡ್ತಾರೆ ಅಂತಾನೂ ಕೂಡ ಹೇಳ್ಬೋದು. ಯಾಕಂತಂದ್ರೆ ಅವ್ರಿಗೆ ಯಾರಿಗಾದ್ರೂ ಅವ್ರ ಲೈಫ್ ಪಾರ್ಟ್ನರ್ನ ಒಬ್ರನ್ನ ಆಯ್ಕೆ ಮಾಡ್ಕೊಳ್ಬೇಕು ಅಂದ್ರೆ ನಿಮ್ಮ ಗುಣಗಳು ಇರಬೇಕು ಅನ್ನೋದು ಇವರು ತುಂಬಾ ಜನರ ಹತ್ರ ಮಾತಾಡ್ತಾರೆ. ಸೊ ಎಲ್ ಯಾವಾಗ್ಲೂ ಕೂಡ ಇಂಡಿಪೆಂಡೆಂಟ್ ಆಗಿರ್ಬೇಕು, ಸ್ಟ್ರಾಂಗ್ ಆಗಿರ್ಬೇಕು, ಏನಾದ್ರೂ ಒಂದು ಕಷ್ಟ ಬರ್ತಿದೆ ಅಂದ್ರೆ ಕುಗ್ಬಾರ್ದು, ಮುಂದೆ ಹೋಗ್ಬೇಕು ಅನ್ನೋದು ಈ ಒಂದು ವ್ಯಕ್ತಿ ತುಂಬಾ ಜನಕ್ಕೆ ಹೇಳ್ತಿರ್ತಾರೆ. ಆ ಒಂದು ಕ್ವಾಲಿಟೀಸ್ ನಿಮ್ಮಲ್ಲಿ ಇರೋದ್ರಿಂದ ಈ ಒಂದು ವ್ಯಕ್ತಿಗೆ ಏನೇ ಆಗ್ಲಿ ಈ ಒಂದು ವ್ಯಕ್ತಿ ಜನ ಗಿವ್ ಅಪ್ ಮಾಡಬಾರ್ದು, ಈ ಒಂದು ವ್ಯಕ್ತಿನ ನಾನು ಕಾಪಾಡ್ಕೊಳ್ಬೇಕು, ಅಂಡ್ ಇವರ ಪ್ರೀತಿ ನಂಗೆ ತುಂಬಾ ಇಂಪಾರ್ಟೆಂಟ್. ಅಂಡ್ ನೀವೇನೇ ಹೇಳಿ, ನೀವ್ ಎಲ್ಲಿ ಹೋಗ್ತೀರಾ ಎಲ್ಲಿ ಬರ್ತೀರಾ ಅಂತ ಹೇಳಿದ್ರು ಹೇಳಿಲ್ಲ ಅಂದ್ರೂ ಕೂಡ ಈ ಒಂದು ವ್ಯಕ್ತಿಗೆ ಏನು ಮ್ಯಾಟ್ರ್ ಆಗಲ್ಲ. ಅಂಡ್ ಈ ಒಂದು ವ್ಯಕ್ತಿಗೆ ಬೇಕಾಗಿರೋದು at end of the day ನಿಮ್ಮ ಪ್ರೀತಿ ಮಾತ್ರ, ನಿಮ್ಮ ಒಂದು ಪ್ರಾಮಾಣಿಕವಾದಂತ ಪ್ರೀತಿ ಮಾತ್ರನೇ ಇವ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಈ ಒಂದು ವ್ಯಕ್ತಿ ತುಂಬಾ ಸತಿ ನಿಮ್ಗೆ ಹೇಳಿದ್ದಾರೆ, ಸೊ ನನ್ಗೆ ನೀನ್ ಎಲ್ಲಿ ಹೋಗ್ತೀಯಾ ಎಲ್ಲಿ ಬರ್ತೀಯಾ ಏನು ಕೂಡ ನಂಗೆ ಬೇಡ, ನನ್ನ ಜೀವನದಲ್ಲಿ ನೀನು ಒಂದು ಟ್ರೂ ಆಗಿರು, ಒಂದು ಆನೆಸ್ಟಿ ಆಗಿರು, ನನ್ಗೆ ನೀನ್ ಪ್ರೀತಿ ಮಾಡ್ತಾ ಇದೆಯಲ್ವಾ ಅದನ್ನ ನೀನು ನಿಜವಾಗ್ಲೂ ನನ್ನನ್ನ ಲಾಯಲ್ ಆಗಿ ಇಷ್ಟಪಡ್ತಾ ಇದೀಯಾ, ಈ ಒಂದು ಲಾಯಲ್ಟಿ ನನ್ನ ಒಂದು ಲೈಫಲ್ಲಿ ನಾನು ಕೊನೆ ಉಸಿರು ಇರೋವರೆಗೂ ಇರು, ಈ ತರ ನಿಮ್ಗೆ ತುಂಬಾ ಸತಿ ಅವ್ರು ಹೇಳ್ತಾರೆ. ಸೊ ಹೇಳಿಲ್ಲ ಅಂದ್ರೆ ಅವ್ರ ಮೈಂಡಲ್ಲಿ ಇದೇ ಇದೆ ಅಂತಾನೂ ಕೂಡ ಹೇಳ್ತೀನಿ. Because ಈ ಒಂದು ವ್ಯಕ್ತಿ ಆಕ್ಚುಲಿ ಅವ್ರ ಲೈಫಲ್ಲಿ ತುಂಬಾ ಏಳು ಬೀಳುಗಳನ್ನ ನೋಡಿದ್ದಾರೆ, ತುಂಬಾ ಬ್ಯಾಡ್ ಎಕ್ಸ್ಪೀರಿಯನ್ಸಸ್ ಆಗಿದೆ. ಈ ಒಂದು ವ್ಯಕ್ತಿಗೆ ತುಂಬಾನೇ ಮಲ್ಟಿಪಲ್ ಲವ್ ಬ್ರೇಕಪ್ಗಳಾಗಿದೆ. ಸೊ ಎಲ್ಲಾ ಬ್ರೇಕ್ ಬ್ರೇಕಪ್ಗಳು ಆಗಿ ಒಂದು ವ್ಯಕ್ತಿಯ ಜೀವನದಲ್ಲಿ ಒಂದು ಹೋಪ್ ಅಂತ ಬಂದಿದೆ ಅಂದ್ರೆ ಅದು ನಿಮ್ಮನ್ನ ನಿಮ್ಮ ಲೈಫಲ್ಲಿ ಅವ್ರು ಭೇಟಿ ಮಾಡಿದಾಗ ನಿಮ್ಮಿಂದ ಅವ್ರಿಗೆ ಒಂದು ಒಳ್ಳೆ ಭರವಸೆ ಬಂದಿದೆ. ಯಾರಾದ್ರೂ ಒಂದು ನನ್ನ ಲೈಫಲ್ಲಿ ಬಿಟ್ಟು ಹೋಗಿದ್ದಾರೆ ಅಂದ್ರೆ ಅದೆಲ್ಲ ಒಳ್ಳೆ ಕಾರಣಕ್ಕೆ ಅವರು ಬಿಟ್ಟು ಹೋಗಿದ್ದಾರೆ, ಅಂಡ್ ಒಳ್ಳೆ ಕಾರಣಕ್ಕೆ ಅಂದ್ರೆ ಅದೆಲ್ಲ ಒಳ್ಳೇದಾಗಿದೆ, ಅವ್ರು ನನ್ ಬಿಟ್ಟು ಹೋಗಿದ್ದಕ್ಕೆ ನನ್ಗಿಂತ ಒಳ್ಳೆ ವ್ಯಕ್ತಿ ಸಿಕ್ಕಿರೋದು ಅನ್ನೋದು ಈ ಒಂದು ವ್ಯಕ್ತಿಗೆ ಒಂದು ಅನ್ಸ್ತಾ ಇದೆ. ಸೊ ಅದೆಲ್ಲ ಅನ್ಸುವಾಗೆ ಒಂದು ವ್ಯಕ್ತಿಗೆ ಫೀಲ್ ಆಗುತ್ತೆ ದಟ್ ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಒಂದು ದೇವರು ಕಳ್ಸಿರುವಂತ ಪರ್ಸನ್, ಒಂದು ದೇವ್ರ ಆಜ್ಞೆಯಿಂದ ಬಂದಂತ ವ್ಯಕ್ತಿ ಇವರು. ಸೊ ಈ ಒಂದು ವ್ಯಕ್ತಿ ಒಂದು ಡಿವೈನ್ ಪವರ್ ಇದೆ ಇವರಲ್ಲಿ, ಅಂಡ್ ತುಂಬಾನೇ ನೀವು ಯಾವಾಗ್ಲೂ ಕೂಡ ಪಾಸಿಟಿವ್ ಆಗಿರ್ತೀರಾ, ಸಂತೋಷವಾಗಿರ್ತೀರಾ, ನೀವು ಯಾವತ್ತಿಗೂ ಅಪ್ಸೆಟ್ ಆಗಲ್ಲ, ಟೆನ್ಷನ್ ಮಾಡ್ಕೊಳ್ಳಲ್ಲ, ಎಲ್ಲಾನು ಕೂಡ ಕೂಲಾಗಿ ಹ್ಯಾಂಡಲ್ ಮಾಡ್ತೀರಿ. ಇದೆಲ್ಲ ನೋಡಿದಾಗ ಈ ಒಂದು ವ್ಯಕ್ತಿಗೆ ತುಂಬಾ ಖುಷಿ ಆಗತ್ತೆ. ಸೊ ನಿಮ್ಮಲ್ಲಿ ತುಂಬಾ ಕಲಿಬೇಕಾಗಿರೋದು ತುಂಬಾ ಇದೆ ಅನ್ನೋದು ಈ ಒಂದು ವ್ಯಕ್ತಿಗೆ ಫೀಲ್ ಆಗತ್ತೆ. ಸೊ ಈ ಒಂದು ವ್ಯಕ್ತಿಗೆ ಫೀಲ್ ಆಗ್ತಿದೆ ದಟ್ ಈ ಒಂದು ವ್ಯಕ್ತಿ ನನ್ನ ಜೊತೆಗಿರ್ಬೇಕು, ಏನೇ ಆಗಲಿ ನನ್ನ ಲೈಫಲ್ಲಿ ಇವ್ರು ನನ್ನ ಜೊತೆಗಿದ್ರೆ ನಾನು ಏನ್ ಬೇಕಾದ್ರೂ ಸಾಧನೆ ಮಾಡ್ತೀನಿ, ಸಪೋರ್ಟ್ ಸಪೋರ್ಟಿವ್ ಆಗಿರ್ತಾರೆ, ಕಷ್ಟ ಸುಖನ ನೋಡ್ತಾರೆ ಇವರು, ಯಾವ್ದನ್ನು ಕೂಡ ನನ್ನಿಂದ ಎಕ್ಸ್ಪೆಕ್ಟ್ ಮಾಡಲ್ಲ, ನನ್ನಿಂದ ಅವ್ರ ಪ್ರೀತಿನ ಎಕ್ಸ್ಪೆಕ್ಟ್ ಮಾಡ್ತಾರೆ, ನಾನು ಅವ್ರ ಅವರಿಂದ ಪ್ರೀತಿನ ಎಕ್ಸ್ಪೆಕ್ಟ್ ಮಾಡ್ತೀನಿ. So we are made for each other, ಇದು ಅವರಿಗೆ ಫೀಲ್ ಆಗುತ್ತೆ. This person feel very very much happy and full satisfaction. So ಈ ಒಂದು ಪ್ರೀತಿನಲ್ಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ನೋಡ್ತಾ ಇದ್ದಾರೆ. ಅಂಡ್ ಈ ಒಂದು ಪ್ರೀತಿನಲ್ಲಿ ಯಾವುದೇ ರೀತಿ ಮೋಸ ಇಲ್ಲ, ಕಪಟ ಇಲ್ಲ, ತುಂಬಾ ಆನೆಸ್ಟಿ ಆದಂತ ಪ್ರೀತಿ ಇದೆ. ಈ ಒಂದು ಪ್ರೀತಿ ನಂಗೆ ಸಿಕ್ಕಿರೋದಕ್ಕೆ ಏಂಜಲ್ಸ್ ಬ್ಲೆಸ್ಸಿಂಗ್ಸ್, ದೇವ್ರ ಕಾರಣ ಅನ್ನೋದು ಈ ಒಂದು ವ್ಯಕ್ತಿಗೆ ತುಂಬಾ ಸತಿ ಬಲವಾಗಿ ಅನಿಸ್ತಾ ಇದೆ. ಸೊ ಟೆಂಪರೆನ್ಸ್ ಇರೋದ್ರಿಂದ ಡೆಫಿನೆಟ್ಲಿ ಒಂದು ವ್ಯಕ್ತಿ ಮೈಂಡು ಹೀಲ್ ಆಗ್ತಾ ಇದೆ, ಸುಧಾರಿಸ್ಕೊಳ್ತಾ ಇದ್ದಾರೆ. ಅಂಡ್ ಈ ಒಂದು ವ್ಯಕ್ತಿಗೆ ಮಲ್ಟಿಪಲ್ ಬ್ರೇಕಪ್ ಆಗಿದೆ ಅಂತಲೂ ಕೂಡ ನಂಗೆ ಇಂಟೆನ್ಷನ್ ಬರ್ತಿದೆ. ಸೊ ಈ ಒಂದು ವ್ಯಕ್ತಿ ಅವ್ರಿಗೆ ತುಂಬಾ ಮೋಸ ಮಾಡಿದ್ದಾರೆ. ತುಂಬಾ ಜನ ಈ ಒಂದು ವ್ಯಕ್ತಿಯ ಮುಗ್ಧತೆನ ಬಳಸ್ಕೊಂಡು, ಇನ್ನೋಸೆಂಟ್ನ ಬಳಸ್ಕೊಂಡು ಈ ಒಂದು ವ್ಯಕ್ತಿಗೆ ತುಂಬಾ ಮೋಸ ಮಾಡಿರೋರು ಇದ್ದಾರೆ. ಸೊ ಎಲ್ಲಾ ಮೋಸ ಮಾಡಿ ಒಂದು ವ್ಯಕ್ತಿ ಒಂದು ಜೀವನದಲ್ಲಿ ಎಲ್ಲಾ ಮುಗ್ದೋಯ್ತು ನನ್ನ ಲೈಫಲ್ಲಿ ನೋಡಿ, ಇದೇ ಅವ್ರಿಗೆ ಫೀಲ್, ಎಲ್ಲಾ ಮುಗ್ದೋಯ್ತು ನನ್ನ ಜೀವನದಲ್ಲಿ ಇನ್ನೇನು ಉಳಿದಿಲ್ಲ ಅನ್ನೋ ಒಂದು ಸಮಯದಲ್ಲಿ ನೀವು ಅವ್ರ ಲೈಫಲ್ಲಿ ಎಂಟ್ರಿ ಕೊಟ್ಟಿದ್ದೀರಾ. ಸೊ ಅವಾಗ ಈ ಒಂದು ವ್ಯಕ್ತಿಗೆ ಒಂದು ಸ್ಟಾರ್ಟ್ ಆಯ್ತು, ಒಂದು ಫೀಲ್ ಸ್ಟಾರ್ಟ್ ಆಯ್ತು ದಟ್ ಯಾ ಏನೇ ಆಗ್ಲಿ ಒಂದು ವ್ಯಕ್ತಿನ ಬಿಡಬಾರ್ದು, ಪಡ್ಕೊಳ್ಳೇಬೇಕು. ಅಂಡ್ ಈ ಒಂದು ವ್ಯಕ್ತಿಯಿಂದ ನಂಗೆಲ್ಲ ಒಳ್ಳೇದೇ ಆಗ್ತಾ ಬಂದಿದೆ, ಇವ್ರು ನಂಗೆ ಒಳ್ಳೆ ದಾರಿನಲ್ಲಿ ತೋರಿಸಿದ್ದಾರೆ, ಪ್ರೀತಿ ಅಂದ್ರೇನು, ಸಂಬಂಧ ಅಂದ್ರೇನು, ಅಂಡ್ ಪ್ರೀತಿ ಅಂದ್ರೆ ಯಾವ ತರ ಪ್ರೀತಿ ಮಾಡಿದ್ರೆ ಪ್ರೀತಿಯ ಒಂದು ಕನೆಕ್ಷನ್ ಹೇಗಿರುತ್ತೆ, ಅದೆಲ್ಲ ಕೂಡ ಈ ಒಂದು ವ್ಯಕ್ತಿಗೆ ನೀವು ಹೇಳ್ಕೊಟ್ಟಿರೋದ್ರಿಂದ ಈ ಒಂದು ವ್ಯಕ್ತಿಗೆ ಫೀಲ್ ಮಾಡ್ತಾರೆ that I am very much blessed. ತುಂಬಾ ದೇವರ ಆಜ್ಞೆ, ದೇವರ ಒಂದು ಆಶೀರ್ವಾದದಿಂದ ಈ ಒಂದು ವ್ಯಕ್ತಿ ನಂಗೆ ಸಿಕ್ಕಿರೋದ್ರಿಂದ ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಬಂದಿದ್ದಾರೆ, ನಂಗೆ ಇನ್ಮೇಲೆ ಎಲ್ಲ ಒಳ್ಳೇದಾಗತ್ತೆ ಅಂತ. ಸೊ ವೀಲ್ ಆಫ್ ಫಾರ್ಚೂನ್ ಇದೆ ನಿಮ್ಮ ಲೈಫಲ್ಲಿ. There is a golden opportunity, golden timing ಅಂತ ಹೇಳ್ತೀನಿ. ಸೊ your destination partner, ನಿಮ್ಮ ಒಂದು ಋಣಾನುಬಂಧ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಇದೆ. ಸೊ ಹಾಗಾಗಿ ಅವ್ರ ಲೈಫಲ್ಲಿ ನೀವು ಬಂದಿದ್ರ, ನಿಮ್ಮ ಲೈಫಲ್ಲಿ ಅವ್ರು ಬಂದಿದ್ದಾರೆ ಅಂತ ಹೇಳ್ತೀನಿ. Ace of Cups, Ace of Wands, ಎರಡು ಕಾರ್ಡು ಏಸ್ ಕಾರ್ಡ್ ಬಂದಿರೋದ್ರಿಂದ ತುಂಬಾ ಪ್ರೀತಿ ಇದೆ, ತುಂಬಾ ಪ್ಯಾಷನ್ ಇದೆ ಈ ಒಂದು ಕನೆಕ್ಷನ್ ಅಲ್ಲಿ, ತುಂಬಾನೇ ಆನೆಸ್ಟಿ ಇದೆ. I am strongly getting that energy. ಒಬ್ರಿಗೊಬ್ರು ತುಂಬಾ ಆನೆಸ್ಟಿ ಆಗಿದ್ದೀರಾ, ಲಾಯಲ್ ಆಗಿದ್ದೀರಾ. ನೀವು ಮಾತಾಡದೆ ಇದ್ರೂ ಕೂಡ ಈ ಒಂದು ಪ್ರೀತಿನ ಹೇಗೆ ಕಾಪಾಡ್ಕೊಳ್ಳೋದು, ಹೇಗೆ ನಾವಿಬ್ರು ಈ ಒಂದು ಪ್ರೀತಿನ ಗ್ರೋ ಮಾಡೋದು ಅನ್ನೋದು ನಿಮ್ಮಿಬ್ರಿಗೆ ಗೊತ್ತಿದೆ. ಸೊ ಇದನ್ನೇ ಟೆಕ್ನಿಕ್ ನ ಯೂಸ್ ಮಾಡಿ ನೀವು ಇಷ್ಟು ಮುಂದೆ ಬಂದಿರಾ ಅಂತ ಕೂಡ ಹೇಳ್ಬೋದು. ನಿಮ್ಮ ಒಂದು ಪಾರ್ಟ್ನರ ಶ್ರೀರಕ್ಷಣೆ ನೀವು, ಪ್ರೊಟೆಕ್ಷನ್ ನೀವು, ಇದು ಕೂಡ ನನ್ಗೆ ಕಾಣಿಸ್ತಾ ಇದೆ. This person is very much happy, satisfied in this connection. ಅವ್ರಿಗೆ ಯಾವುದೇ ರೀತಿ ನಿಮ್ಮ ಮೇಲೆ ಕಂಪ್ಲೇಂಟ್ಸ್ ಇಲ್ಲ. ನೀವು ಹೇಗಿದ್ದೀರೋ ನಿಮ್ಮ ಲೈಫಲ್ಲಿ ಅವರು ಅದೇ ರೀತಿ ನಿಮ್ಮನ್ನ ಅಕ್ಸೆಪ್ಟ್ ಮಾಡಿದ್ದಾರೆ.
ಇದು ನಂಗೆ ಕಾಣಿಸ್ತಾ ಇದೆ. ಸೊ ಕ್ವೀನ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಅಂದ್ರೆ ನೀವಿಬ್ರು ಫೈನಾನ್ಷಿಯಲಿ ಸೆಟಲ್ ಆಗ್ತಾ ಇದ್ರ, ಕರಿಯರ್ ಅಲ್ಲಿ ಗ್ರೋ ಆಗ್ತಾ ಇದ್ರ, ಅಥವಾ ಏನೋ ಆಗ್ತೀರಾ ಅಂದ್ರೆ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಗೆ ಒಂದು ಪಾಸಿಟಿವ್ ಚೇಂಜಸ್ ಕಾಣಿಸುತ್ತೆ ನಿಮ್ಮ ಕರಿಯರ್ ಅಲ್ಲಿ ಅಂತ ಹೇಳ್ತೀನಿ. So there is lot of blessings ಅಂತ ಹೇಳ್ತೀನಿ ಒಂದು ಕನೆಕ್ಷನ್ಗೆ. ಅಂಡ್ ಇನ್ನೊಂದೇನು ಅಂತ ಹೇಳ್ಬೇಕು ಅಂದ್ರೆ there is so much of ಅಂದ್ರೆ ಲೈಕ್ ನಾನೇನು ಹೇಳ್ ಹೇಳಕ್ಕೆ ಟ್ರೈ ಮಾಡ್ತೇನೆ ಅಂದ್ರೆ ಈ ಒಂದು ವ್ಯಕ್ತಿ just made for each other. ನಿಮ್ಮ ನಿಮ್ಮ ನಾನು ನೋಡಿದಾಗ ಪ್ರತಿ ಸತಿ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗೆಲ್ಲ ಇವರು ನನಗೋಸ್ಕರ ಹುಟ್ಟಿದಂಥ ವ್ಯಕ್ತಿ, ಇವ್ರು ನನಗೋಸ್ಕರ ಬಂದಂಥ ವ್ಯಕ್ತಿ, ಇವ್ರು ನನಗೋಸ್ಕರನೇ ದೇವರು ಕಳಿಸಿದಂಥ ವ್ಯಕ್ತಿ ಅನ್ನೋದು ಸ್ಟ್ರಾಂಗ್ ಆಗಿ ಬಿಲೀವ್ ಮಾಡ್ತಾರೆ. ಅವ್ರ ಇನ್ಸ್ಟಿಂಕ್ಟ್ಸ್ ಯಾವಾಗಲೂ ಹೇಳ್ತಿರತ್ತೆ ಈ ಒಂದು ವ್ಯಕ್ತಿ ಆಕಸ್ಮಿಕವಾಗಿ ಸಿಕ್ಕದವರಲ್ಲ, ಇದೆಲ್ಲ ಒಂದು ಪ್ಲಾನ್, ಒಂದು ಪ್ಲಾನಿಂಗ್ ಅಲ್ಲೇ ಈ ಒಂದು ವ್ಯಕ್ತಿ ನಂಗೆ ಸಿಕ್ಕಿರೋದು. ಈ ಒಂದು ಪ್ರೀತಿನ, ಈ ಒಂದು ಸಂಬಂಧನ, ಈ ಒಂದು ವ್ಯಕ್ತಿನ ಕಳ್ಕೊಂಡ್ರೆ ಮತ್ತೆ ಇವ್ರು ನಂಗೆ ಸಿಗಲ್ಲ, ಈ ತರ ವ್ಯಕ್ತಿ ನಂಗೆ ಸಿಗಲ್ಲ ಅನ್ನೋದು ಈ ಒಂದು ವ್ಯಕ್ತಿಯ ಒಂದು ಫೀಲಿಂಗ್ಸ್ ಅಂತ ಹೇಳ್ತಾ God bless you and take care guys.